ಎಲ್ಲರ ಮನಗೆದ್ದ hanumantana ಪ್ಲಸ್ ಏನು ಗೊತ್ತಾ? ಹೌದು, hanumanta ಅವರ ಆಟಕ್ಕೆ ಎಲ್ಲರೂ ಫಿದಾ ಆಗಿದ್ದಾರೆ. ಟ್ರೋಫಿ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಈ ಸಲ ಕಪ್ ನಮ್ದೇ ಅಂತ ಅವರು ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಿದ್ದಾರೆ. hanumanta ಅವರ ವ್ಯಕ್ತಿತ್ವದಲ್ಲಿ ಕೆಲವು ಪ್ಲಸ್ ಇದೆ, ಇನ್ನು ಕೆಲವು ಮೈನಸ್ ಕೂಡ ಇದೆ. ವೀಕ್ಷಕರಿಂದ ಅವರಿಗೆ ಸಿಕ್ಕಾಪಟ್ಟೆ ಪ್ರೀತಿ ಸಿಕ್ಕಿದೆ. Bigboss Kannada season 11 finale ಆರಂಭ ಆಗಿದೆ. ಜಗಮಗಿಸುವ ವೇದಿಕೆಯಲ್ಲಿ ಅದ್ದೂರಿ ಫಿನಾಲೆ ನಡೀತಿದೆ. ಕಿಚ್ಚ ಸುದೀಪ್ ಅವರು ಎಂದಿನ ಉತ್ಸಾಹದಲ್ಲಿ ಫಿನಾಲೆ ಸಂಚಿಕೆ ನಡೆಸಿಕೊಡ್ತಿದ್ದಾರೆ. hanumanta, ಮೋಕ್ಷಿತಾ ಪೈ, ತ್ರಿವಿಕ್ರಮ್ ಅವರ ಪೈಕಿ ಯಾರಿಗೆ ಬಿಗ್ ಬಾಸ್ ಟ್ರೋಫಿ ಸಿಗಲಿದೆ ಎಂಬುದನ್ನು ತಿಳಿಯಲು ಎಲ್ಲರೂ ತುದಿಗಾಲಿನಲ್ಲಿ ನಿಂತು ಕಾಯ್ತಿದ್ದಾರೆ. hanumanta ಅವರು ಟ್ರೋಫಿ ಹಿಡಿಯುವ ಸಾಧ್ಯತೆ ಕೂಡ ಇದೆ. hanumanta ಅವರ ಮೊದಲ ಪ್ಲಸ್ ಪಾಯಿಂಟ್ ಏನಂದ್ರೆ ಅದು ಮುಗ್ಧತೆ. ಹಳ್ಳಿಯಿಂದ ಬಂದಿರುವ ಅವರು ಕಪಟಿ ಅಲ್ಲವೇ ಅಲ್ಲ. ಹೆಚ್ಚೇನೂ ಲೆಕ್ಕಾಚಾರ ಹಾಕದೆ ಆಟ ಆಡ್ತಿದ್ದಾರೆ. ಯಾರ ಬಗ್ಗೆಯೂ ಕೆಟ್ಟ ಮಾತುಗಳನ್ನ ಆಡುವುದಿಲ್ಲ. ವೈಯಕ್ತಿಕ ದ್ವೇಷ ಎಂಬುದು ಅವರಲ್ಲಿ ಇಲ್ಲ. ಪಕ್ಷಪಾತ ಕೂಡ ಮಾಡೋದಿಲ್ಲ. ಈ ಗುಣವನ್ನು ಮನೆ ಮಂದಿ ಮತ್ತು ವೀಕ್ಷಕರು ಕೂಡ ಮೆಚ್ಚಿಕೊಂಡಿದ್ದಾರೆ. ಮನರಂಜನೆ ನೀಡುವುದು hanumanta ಅವರ ಇನ್ನೊಂದು ಪ್ಲಸ್ ಪಾಯಿಂಟ್. ಬಿಗ್ ಬಾಸ್ ಮನೆಗೆ hanumanta ಬಂದ ಬಳಿಕ ಇಡೀ ಮನೆಯ ವಾತಾವರಣ ಬದಲಾಯಿತು. ಯಾವಾಗಲೂ ಹಾಸ್ಯದ ಮಾತುಗಳನ್ನ ಆಡುತ್ತಾ ಅವರು ಮನರಂಜನೆ ನೀಡಿದ್ರು. ಆಗಾಗ ಹಾಡಿನ ಮೂಲಕ ಕೂಡ ರಂಜಿಸಿದ್ರು. ಈ ಕಾರಣಗಳಿಂದಲೂ ಅವರಿಗೆ ವೀಕ್ಷಕರಿಂದ ಪ್ರೀತಿ ಸಿಕ್ಕಿದೆ. ಟಾಸ್ಕ್ಗಳಲ್ಲಿ hanumanta ಹಿಂದೆ ಬಿದ್ದಿಲ್ಲ. ಘಟಾನುಘಟಿಗಳಿಗೂ ಪೈಪೋಟಿ ನೀಡಿ ಅವರು ಫಿನಾಲೆಗೆ ಬಂದಿದ್ದಾರೆ. ಇಷ್ಟೆಲ್ಲಾ ಪ್ಲಸ್ಗಳ ನಡುವೆ hanumanta ಅವರ ಪಾಲಿಗೆ ಒಂದು ಮೈನಸ್ ಕೂಡ ಇದೆ. ಅವರು ವೈಲ್ಡ್ ಕಾರ್ಡ್ ಸ್ಪರ್ಧಿ. ಆದ್ರೂ ಹನುಮಂತಣ್ಣನಿಗೆ ಹೆಚ್ಚು ವೋಟ್ಗಳು ಬಂದಿರುವ ಸಾಧ್ಯತೆ ಇದೆ. ಬಿಗ್ ಬಾಸ್ ಗೆಲುವಿನ ಓಟದಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ ಮತ್ತು hanumanta ಈ ಮೂವರಲ್ಲಿ ಕಾಂಪಿಟೇಷನ್ ತುಂಬಾನೇ ಇದೆ. ಆದ್ರೆ ಈ ರೇಸ್ನಲ್ಲಿ hanumanta ಗೆಲ್ಲುವುದು ಪಕ್ಕಾ.